ಸಡಗರ ಸಂಭ್ರಮದಿಂದ ನಡೆದ ಮೊಹರಂ ಹಬ್ಬ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತ ಮೊಹರಂ ಹಬ್ಬ. ಹಟ್ಟಿ ಚಿನ್ನದ ಗಣಿ ಸಮೀಪವಿರುವ ಹಿರೇ ನಗನೂರು ಚುಕ್ಕನಟ್ಟಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಮೊಹರಂ ಅತ್ಯಂತ ಶಾಂತಿಯುತವಾಗಿ ಸಡಗರ ಸಂಭ್ರಮದಿಂದ ನಡೆಯಿತು. ಹಾಗೂ ಹಿರೇನಗನೂರು ಹಾಗೂ ಚುಕ್ಕನಟ್ಟಿ ಎರಡು ಮಸೀದಿಗಳಲ್ಲಿ ಬಂದಂತಹ ಭಕ್ತರಿಗೆ ಶರಬತ್ತನ್ನ ವಿತರಿಸಲಾಯಿತು. ಭಕ್ತರು ಅದನ್ನು ಸ್ವೀಕರಿಸಿದರು. ವಿಶೇಷವಾಗಿ ಎರಡು ಅವಳಿ ಗ್ರಾಮಗಳಾದ ಪೀರ್ಲಾಲ್ ಮೌಲಾಲಿ ಹಾಗೂ ಹುಸೇನ್ ಬಾಷಾ ಸೇರಿ ಎಲ್ಲ ಆಲಂಗಳ ಸವಾರಿ ಉತ್ಸಾಹದಿಂದ ನೆರವೇರಿತು. ಬಂದಂತ ಭಕ್ತರು ತಮ್ಮ ಭಕ್ತಿಯನ್ನ ತೋರಿಸಿ ಇಸ್ವಾರ್ಥ ಪೂರೈಸಿದರು. ನಂತರ ಒಂದೇ ಸ್ಥಳದಲ್ಲಿ ಎರಡು ಗ್ರಾಮಗಳ ಆಲಂಗಳ ಮಿಲನ ನೋಡುವುದು ಕೌತುಕದ ಸಂಗತಿಯಾಗಿತ್ತು. ನಂತರ ದಫನ್ ಕ್ರಿಯೆ ನಡೆಯಿತು. ಶೋಕ ಗೀತೆಯೊಂದಿಗೆ ಗ್ರಾಮದ ಸರ್ವರೂ ಸಾಗಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಿದರು.
ಹಬ್ಬ ಮಾಡಕ ಎತ್ತಿದ ಕೈ ನಮ್ಮೂರಾಗಿನ ಮಂದಿ, ಭೇದ ಭಾವ ಇಲ್ಲದಂಗ ಮಾಡ್ತಾರ ಹಬ್ಬ ಕೂಡಿ. ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ, ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.